100 ಚೀಲ ಜೋಳ ನಿಮಗೆ ಅದೊಳಗೆ. ನಾವು 10 ಚೀಲ ಜೋಳ ಇಟ್ಟಿವ್ರಿ ಕಲಾಸ್ಯಾಗ ಒಂದು ವರ್ಷನೇ, ಎಷ್ಟು ತಿಂದದ ಇದು ಒಳಗೆ ಒಳಗೆ ಇಟ್ಟದನು ಇಲ್ಲ. ಎಷ್ಟು ತಿಂದು ಗಡಬಡಿಸ್ತದ ಹಗಲೆಲ್ಲ, ನೀರು ಕುಡಿಯುವ ರಾಟಿ ಇದಕ್ಕೆ ಮೊದಲೇ ಇಲ್ಲ ಅಂತ ಮಡಿವಾಳಪ್ಪ ಅಂದ. ಇಷ್ಟೆಲ್ಲ ತಿಂದದ ಮತ್ತೆ ಗಡಬಡಿಸ್ತದ, ಬೇಕು ಬೇಕು ನನಗೆ ಬೇಕು ನನಗೆ ಬೇಕು. ಎಷ್ಟು ತಿಂದದ ಲೆಕ್ಕ ಮಾಡ್ರಿ ನೀವು ಸಾಯಿದ್ರಾಗ ಎಷ್ಟು ಲೆಕ್ಕ ಹಚ್ಚಿಡ್ರಿ ನೋಡಮ್, ಎಷ್ಟು ತಿಂದಿರಿ ಅನ್ನೋದು KG ಲೆಕ್ಕ ಮಾಡ್ರಿ ನೋಡಮ್ಮ, ಗೊತ್ತೇ ಇಲ್ಲ ನಮಗೆ. ಮತ್ತು ಮಾತು ಎಷ್ಟು ಆಡೀವಿ, ಮಾತು ಎಷ್ಟು ಆಡೀವಿ ಗೊತ್ತದ? ಮುಂಜಾನೆ ಅದು ಚಾಲೂ ಮಾಡಿದೆ ಅಂದ್ರೆ ಸಂಜೆತನ ಮಾತಾಡ್ತೀವಿ, ಅದಕ್ಕೂ ಬರೋದು ಮಾತೇ ಅವ. ಒಂದು ಮಾತು ಲೆಕ್ಕಕ್ಕಿಲ್ದು ಯವ. ಮಡಿವಾಳಪ್ಪ ಮಾತಾಡ್ಯಾನ, ಅವು ವೇದವಾಕ್ಯಗ್ಯಾವ. ಬಸವಣ್ಣ ಮಾತಾಡ್ಯಾನ, ಅವು ಪ್ರಮಾದ ಜಗತ್ತಿಗೆ ಸಂದೇಶ ಕೊಡ್ತಕ್ಕಂಥ ವಚನಗಳಾಗ್ಯಾವ. ಮಹಾತ್ಮರು ಹೇಳ್ಯಾರ ನುಡಿಗಳು, ಅವು ಸತ್ಯ ಆಗ್ಯಾವ. ನಮ್ಮ ಮಾತು ಒಂದೂ ಸತ್ಯ ಇಲ್ಲ, ಒಂದೂ ಖರೆ ಇಲ್ಲ. ಇಷ್ಟು ಮಾತುಗಳು ಸುಳ್ಳೇ ಅದಾವ. ಇಷ್ಟೆಲ್ಲ ಮಾಡಿದ್ದೆಲ್ಲ ಸುಳ್ಳೇ ಸುಳ್ಳು, ನೀ ಮಾಡಿದ್ದೆಲ್ಲ ಸುಳ್ಳು ಅಂದ ಮಡಿವಾಳಪ್ಪ. ಎಷ್ಟು ಚಂದ ನೀನು ಬಾಜು, ಎಂಥ ಜ್ಞಾನಿ ಮಡಿವಾಳಪ್ಪ. ಪ್ರಯಾಗಕ್ಕೆ ಹೋಗಿದ್ದೆ. ಪ್ರಯಾಗ ಅಂದ್ರೆ ಎಲ್ಲಿದ ಅಂತ ಕೇಳಿದರೆ ಇಲಾಹಾಬಾದ್ ಅಂತ ಕರೀತಾರೆ ಅದಕ್ಕೆ. ಇಂದಿರಾ ಗಾಂಧಿ ನೆಹರು ನೂರದು. ಪ್ರಯಾಗ ಅಂದ್ರೆ ಮೂರು ನದಿಗಳ ಕೂಡಿರ್ತಕ್ಕಂಥ ಸಂಗಮಕ್ಕೆ ಪ್ರಯಾಗ ಅಂತ ಕರೀತಾರೆ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿಯನ್ನು ಕೂಡ್ಯಾವಲ್ಲಿ. ಇಡೀ ದೇಶದೊಳಗೆ ಅತ್ಯಂತ ದೊಡ್ಡ ನದಿ ಅಂದ್ರೆ ಅವು ಮೂರು ನದಿಗಳು. 12 ತಿಂಗಳ ಸತತ ನಿರಂತರವಾಗಿ ಹರಿಯುವಂಥ ನದಿಗಳು. ಆ ನದಿಗಳೊಳಗೆ 144 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಪ್ರಯಾಗ ಸ್ನಾನ ಮಾಡಬೇಕು ಅನ್ನುವಂಥ ಋಷಿಮುನಿಗಳ ಆದೇಶದ ಮೇರೆಗೆ ಅಲ್ಲಿ ಕುಂಭಮೇಳ ಅಂತ ನಡೀತದೆ. 6 ವರ್ಷಕ್ಕೊಮ್ಮ ಅರ್ಧ ಕುಂಭಮೇಳ, 12 ವರ್ಷಕ್ಕೊಮ್ಮ ಪೂರ್ಣ ಕುಂಭಮೇಳ. ಆ ಕುಂಭಮೇಳಕ್ಕೆ ಯಾರು ವಿಶೇಷವಾಗಿ ನಾವು ನೋಡ್ಲಕ್ಕೆ ಹೋಗಬೇಕು ಅಂತ ಕೇಳಿದರೆ, ಅಲ್ಲಿ ಬರ್ತಕ್ಕಂಥ ಹಿಮಾಲಯದಲ್ಲಿ ತಪಸ್ಸು ಮಾಡುವಂಥ ಋಷಿಗಳು, ಸಂತರು, ಸಾಧು ಸಂತರು, ಮಹಾತ್ಮರು ಅಲ್ಲಿ ಬರ್ತಾರೆ. ಅವರು ಬಂದು ಒಂದು ತಿಂಗಳು ಇರ್ತಾರೆ ಅಲ್ಲಿ. ತಮ್ಮ ತಪಸ್ಸದ ಬಲದ ಶಕ್ತಿಯನ್ನು ಜನಗಳೇ ಮುಂದೆ ತೋರಿಸ್ತಾರೆ. ಅವರು ಪ್ರಥಮವಾಗಿ ಕುಂಭಮೇಳದಲ್ಲಿ ಫಸ್ಟ್ ಪ್ರಾರಂಭ ಆಯಿತು ಅಂದ್ರೆ ಅವರೇ ಸ್ನಾನ ಮಾಡ್ಬೇಕು, ಅಲ್ಲಿ ಯಾರೂ ಮಾಡಂಗಿಲ್ಲ. ಆ ನದಿ ಒಳಗೆ ಸ್ನಾನ ಮಾಡಿದ ನಂತರ ಎಲ್ಲ ಭಕ್ತರು ಮಾಡಬೇಕು.
ನಾನು ಜೀವನದೊಳಗೆ ಇನ್ನು ಮುಂದೆ ನೋಡಂಗಿಲ್ಲ, ನೋಡಕ್ಕೂ ಆಗಂಗಿಲ್ಲ. ಎಷ್ಟು ಜನ ಇದ್ರು ಅಂದ್ರೆ ಅದು ಬಾಯಲ್ಲಿ ಹೇಳಕ್ಕೂ ಬರಂಗಿಲ್ಲ. ಅಷ್ಟು ಅದ್ಭುತವಾದಂಥ ಜನ ಸೇರಿದರು. ನಿನ್ನೆ ನಾನು 40 ಗಂಟೆ ಟ್ರೈನ್ ನಾನು ಪ್ರಯಾಣ ಮಾಡೀನಿ. ಇವಾಗ ನಾನು 40 ತಾಸು ಬಂದೀನಿ ನಾನು ಟ್ರೈನ್ಯಾಗ. ರಾತ್ರಿ ಹಗರ ಅನ್ನೋದೇ ಬಂದೀನಿ. ಬಂದು ಇವತ್ತು ಬೆಳಗ್ಗೆ 9 ಗಂಟೆಗೆ ಕಲಬುರಗಿ ಒಳಗೆ ಇಳ್ಕೊಂಡು ಈ ಕಡೆ ಬಂದು ಟ್ರೈನ್ನೊಳಗೆ ಹಾಗೆ ಗದ್ದಲ, ನಿದ್ದಿನೂ ಆಗಂಗಿಲ್ಲ, ಹಾಲಿಲ್ಲ, ಹಾಗೆ ಬಂದೀವಿ. ನಾನು ದರ್ಶನ ಮಾಡ್ಕೋಬೇಕು ಅಂದ್ರೆ 12 ತಾಸು, 6 ತಾಸು, 7 ತಾಸು ಪಾಳೆ ಹಚ್ಚಿ ನಮಸ್ಕಾರ ಮಾಡಬೇಕು. ನನಗೆ ಮಡಿವಾಳಪ್ಪನ ಆಶೀರ್ವಾದದಿಂದ ನೇರವಾಗಿ ಪೊಲೀಸರು ಬಂದು ಕರ್ಕೊಂಡೋಗಿ ದರ್ಶನ ಮಾಡಿಸಿ ಹೊರಗೆ ಬಿಟ್ರು ನನಗೆ. ಅದು ಏನೋ ದೇವ್ರ ದಯದಿಂದ ಅಲ್ಲಿ ಒಬ್ಬರು DC ಅವರು ಅದಾರ, ನಮ್ಮ ಕಡೆಯವರೇ, ಅಫ್ಜಲ್ಪುರ ತಾಲೂಕಿನವರು ಒಬ್ಬರು DC ಅದಾರ ಕಾಶಿ ಒಳಗೆ. ಒಬ್ಬರು ಸ್ವಾಮಿಗಳ ಕಡೆ ಫೋನ್ ಮಾಡಿ ಹೇಳಿಸಿ ಬೆಳಗ್ಗೆ 6:30ಗೆ ನನಗೆ ಒಳಗೆ ಕರ್ಕೊಂಡು ಹೋಗ್ಯಾರ. ಇದು ಎಲ್ಲ ಮಹಿಮಾ ಮಡಿವಾಳಪ್ಪಂದು ಅಂತ ಭಾವಿಸ್ಕೊಂಡು ಒಂದು ಸಲ ಸ್ನಾನ ಮಾಡಬೇಕು ನೀವು, ಅಂಥ ಕ್ಷೇತ್ರಗಳು ನೋಡಬೇಕು. ನಮ್ಮ ಮನಿನೇ ಒಂದು ಸಂಸಾರ, ಒಂದು ಜಗತ್ತಲ್ಲ. ನಾವು ಮಾಡೋದೇ ಒಂದು ಸಂಸಾರ ಜಗತ್ತಲ್ಲ, ಇಡೀ ವಿಸ್ತೀರ್ಣವಾದಂಥ ಜಗತ್ತು ಸೃಷ್ಟಿ ಮಾಡ್ಯಾನ ಪರಮಾತ್ಮ ನಮಗೆ. ನೋಡ್ಲಕ್ಕ ಎಲ್ಲ ಕೂತಿರ್ತಾವ್ರು ಕಟ್ಟಿ ಮೇಲೆ ಉದ್ಯೋಗ ಇಲ್ದವರು, ಅಲ್ಲಿ ಹೋಗೋಣ ಏನು ಭಾರಿ ಆತಾರನು, ಈ ದೇವ್ರಿಗೆ ಹೋಗಿ ಬಂದ್ರಪ್ಪ ಏನಾದ್ರಪ್ಪ ಇವರು, ಇದು ಕುವೇಕಿ ಮಾತುಗಳು ಆಡ್ತಿರ್ತಾವ ಅಲ್ಲಿ ಕೂತು. ಯಾತ್ರ ಕ್ಷೇತ್ರ ಮಾಡಬೇಕು ಜೀವನದೊಳಗೆ, ನಾವು ಮತ್ತೆ ಹುಟ್ಟಿ ಬರಂಗಿಲ್ಲ, ನೋಡ್ಲಕ್ಕಾಗಲ್ಲ ಅನ್ನುವಂಥ ಭಾವನೆ ಎಂತಿಂಥವ್ರು ಬಂದಾರ ಅಲ್ಲಿ ನೋಡ್ಲಕ್ಕ. ಅವರು ಎಂದೂ ಹೊರಗೆ ಬರಲಾರ್ದಂಥ, ಜಗತ್ತು ನೋಡ್ಲಾರ್ದಂಥ ಶ್ರೀಮಂತರು ಅಲ್ಲಿ ಬಂದು ಸ್ನಾನ ಮಾಡ್ಯಾರ. ನೋಡೀವಿ ನಾವು, ಎಂತೆಂಥ ಕೋಟ್ಯಾಧೀಶರು ಲಕ್ಷಾಧೀಶರು ಬಂದು ನೋಡಿ ದರ್ಶನ ಮಾಡಿದರು. ನಾನು ಬಂದು ಅಂಬಾನಿಯವರೆಲ್ಲ ಪ್ರಧಾನಮಂತ್ರಿ ಅಂತವರು, ಅಂಬಾನಿ ಪ್ರಧಾನಮಂತ್ರಿಯರಂಥವ್ರು, ಹೋಮ್ ಮಿನಿಸ್ಟರ್ ಅಂತವರು, ದೊಡ್ಡ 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 ಕೋಟ್ಯಾಧೀಶರು, ಶ್ರೀಮಂತರು, ದೇಶ ಆಳುವಂಥ ವ್ಯಕ್ತಿಗಳು ಅಲ್ಲಿ ಸ್ನಾನ ಮಾಡಿ ಬಂದಾರ.
ಅಂಬಾನಿ ಬಂದ.
ಆ ಸ್ನಾನ ಮಾಡಿ ನೀವು ಏನೋ ಸ್ನಾನ ಅಲ್ಲಿ ಹೋಗೋದು ಆಗಿಲ್ಲಲ್ಲ, ನಿಮಗೆ ಸ್ನಾನ ಮಾಡ್ಲಕ್ಕೆ ನೀರು ತಂದೀವಿ ನಾವು. ಶಾಸ್ತ್ರಿಗಳೇ, ನಿಮ್ಗೆಲ್ಲರಿಗೆ ಇಲ್ಲಿ ನೀರು ತಂದ ಅಲ್ಲಿ ಬೊಗಣಿ ಒಳಗೆ ನೀರಿಟ್ಟು ಹಾಕ್ತೀವಿ. ಎಲ್ಲರೂ ನಿಮ್ಮ ಮನೆಗೆ ಹೋಗಿ ಮಡಿನಿಂದ ಸ್ನಾನ, ತಣ್ಣೀರು ಸ್ನಾನದೊಳಗೆ ಕಲಸಿ ಸ್ನಾನ ಮಾಡಿರಿ, ಅಲ್ಲಿ ಪ್ರವಾಹಕ್ಕೆ ಹೋಗಿ ಬಂದಂಗೆ ಆಗ್ತದಂತ ಭಾವಿಸ್ಕೊಂಡು ನಾಳೆ ದಿನ ನಾವು ಒಂದಿನ ಟೈಮ್ ತೋತೀವಿ ಮಾಸ್ತರ್, ನಾವು ಆ ನೀರು ತಂದು ಅದ್ರೊಳಗೆ ಹಾಕ್ತೀವಿ. ನೀವೆಲ್ಲರೂ ಒಂದೊಂದು ಬಟ್ಲ ಗಿಂಡಿ ಏನೇನು ತೊಗೊಂಬರ್ತೀರಿ ತೊಗೊಂಬಂದು ಅದು ನೀರು ಒಯ್ದು ಮುಂಜಾನೆ ಮಡಿನಿಂದ ಮನೆಗಿನಿ ತೊಳೆದು ಎಲ್ಲ ಮಾಡಿ ಆ ನೀರನ್ನು ನೀರೊಳಗೆ ಹಾಕ್ಕೊಂಡು ಎಲ್ಲರ ಮನೆಯವರು ಸ್ನಾನ ಮಾಡಿರಿ. ನೀವು ಅಲ್ಲಿಗೆ ಪ್ರವಾಹಕ್ಕೆ ಮತ್ತು ಕುಂಭಮೇಳಕ್ಕೆ ಹೋಗಿ ಬಂದಂಗೆ ಆಗ್ತದಂತ ಭಾವಿಸ್ಕೊಂಡು ಮತ್ತು ಅಲ್ಲಿ ವಿಶ್ವನಾಥನ ದರ್ಶನ ಮಾಡೀವಿ, ಗಂಗಾ ನದಿ ನೀರು ತಂದೀವಿ. ಮತ್ತು ಇಲ್ಲಿ ಸಂಗಮ ನೀರು ತಂದೀವಿ. ಯಾರು ಈ ಮೂರು ಗಂಗಾ, ಯಮುನಾ, ಸರಸ್ವತಿ ಏನು ಮೂರು ಕುಡಿಯವಲ್ಲ, ಆ ನದಿ ನೀರು ತೊಗೊಂಬಂದೀವಿ. ನಾನು ಮಡಿವಾಳಪ್ಪನ ಗದ್ದೆಗೆ ರುದ್ರಾಭಿಷೇಕ ಮಾಡಿಸ್ತೀವಿ ನಾಳೆಗೆ. ಅದು ಮಾಡಿಸಿ ನಿಮಗೆ ಮರುದಿನ ತಂದು ಯಾವಾಗ ನಿರ್ಣಯ ಮಾಡ್ತಾರೋ ಕೊಡ್ತೀವಿ. ಪ್ರತಿಯೊಬ್ಬೊಬ್ಬರಿಗೆ ಒಂದೊಂದು ರುದ್ರಾಕ್ಷಿ ಕೊಡ್ತೀವಿ ಕಾಶಿನಿಂದ ತಂದು. ಎಲ್ಲರೂ ಒಯ್ದು ನಿಮ್ಮ ಮಕ್ಕಳ ಕೈಯಾಗರ ಕಟ್ಟ್ರಿ, ನೀವಾರ ಕಟ್ಕೋರಿ. ಕಟ್ಕೊಂಡು ಪವಿತ್ರ ಆಗಬೇಕು ಅಂತ ಭಾವಿಸ್ಕೊಂಡು ಕೇಳಿದ್ರೆ ಎರಡು ವಿಷಯ ಬಂದಾವ ಇವತ್ತು. ಏನು ಅಂತ ಕೇಳಿದ್ರೆ, ಒಂದು ಲಿಂಗಧಾರಣ ಮಾಡೋದು, ಒಂದು ಮದುವೆ. ಎರಡು ಜೀವನದೊಳಗೆ ಎರಡೇ ಘಟ್ಟಗಳು ಮನುಷ್ಯನಿಗೆ, ಎರಡು ಘಟ್ಟಗಳು, ಒಂದು ಹುಟ್ಟು, ಒಂದು ಸಾವು. ಒಂದು ಹುಟ್ಟು, ಒಂದು ಸಾವು. ಇನ್ನೊಂದು ಒಂದು ದೀಕ್ಷೆ, ಒಂದು ಮೋಕ್ಷ. ಎರಡದಾವ. ಮತ್ತು ಇನ್ನೊಂದು ಎರಡವ ಏನದ ಅಂತ ಕೇಳಿದ್ರೆ, ಜೀವನದೊಳಗೆ ಒಂದು ತೊಟ್ಟಲು ಕಟ್ಟು, ಒಂದು ಬಾಷಿಂಗ್ ಕಟ್ಟು. ಒಮ್ಮೆ ತೊಟ್ಟಲು ಕಟ್ಟು, ಒಂದು ಬಾವಿಷ್ ಕಟ್ಟು. ಹುಟ್ಟಿದ್ಗಳೇ ತೊಟ್ಲ ಕಟ್ಟು ತೂಗ್ತಾರ. ಎರಡನೇದ್ದು ಬಾಸಿಂಗ್ ಕಟ್ತಾರೆ. ಮದುವೆ ಮಾಡ್ಕೊಂಡು ಸಂಸಾರಿಕರಿ. ಲಾಸ್ಟ ಚಟ್ಟ ಕಟ್ಟು. ಇದು ಮೂರನೇ ಹಂತ, ಇದು ಕೊನೆಯದು. ಇನ್ನು ಹೊಳ್ಳಿ ಬರಂಗಿಲ್ಲ ನಾವು, ಆಯ್ತು ಮುಗೀತು. ನಾವು ಏನು ತಿಳ್ಕೊಂಡಿವಿ ಅಂದ್ರೆ ಈ ಮೂರು ಘಟ್ಟಗಳನ್ನು ಇವತ್ತ ವಿಷಯ. ನಾಳೆ ದೀಕ್ಷಾ ಕಾರ್ಯಕ್ರಮ ಶರಣರದು ದೀಕ್ಷೆ ಆಯಿತು ಮತ್ತು ಮದುವೆ ಆಯಿತು. ದೀಕ್ಷೆ ಅಂದ್ರೆ ಏನು ಅಂತ ಕೇಳಿದರೆ, ಈ ಶರೀರ ಮಾಂಸಪಿಂಡವನ್ನು ಕಳೆದು ಮಂತ್ರಪಿಂಡವನ್ನು ಮಾಡುವಂಥ ಶಕ್ತಿ ಯಾರಲ್ಲಿ ಅದ ಅಂತ ಕೇಳಿದ್ರೆ ಗುರುವಿನಲ್ಲಿ, ಮತ್ತೆ ಯಾರಲ್ಲಿ. ಮಡಿವಾಳಪ್ಪ ಅಷ್ಟು ಹೋರಾಟ ಮಾಡಿದ್ನಲ್ಲ, ಎದಕ್ಕೆ ಮಾಡ್ದ? ಲಿಂಗಧಾರಣ ಮಾಡ್ಕೊಳಕ್ಕೆ, ಅಯ್ಯಾಚಾರ ಮಾಡ್ಕೊಳಕ್ಕೆ ಅವನು ಹೋರಾಟ. ಈ ಅಯ್ಯಾಚಾರದ ಹೋರಾಟದ ಪ್ರತಿಫಲ ಇವತ್ತು ಜಗತ್ತು ವಿಕಾಸಗೊಳ್ತು. ಮಡಿವಾಳಪ್ಪ ಹೆಂಗದಾನ ಅನ್ನುವಂಥ ಭಾವನೆಯನ್ನು ಇವತ್ತ ಅವನ ತನ್ನ ಒಡಲಿರ್ತಕ್ಕಂಥ ಕುದಿಯನ್ನು, ದಾಹವನ್ನು ಹೊರಗೆ ಹಾಕಿ ಆ ಪದ್ಯ ರೂಪದೊಳಗೆ, ಪದದ ರೂಪದೊಳಗೆ ಜಗತ್ತಕ್ಕೆ ಸಂದೇಶ ಕೊಟ್ಟ. ಏನು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಅವಶ್ಯಕತೆ ಇರತಕ್ಕಂಥದ್ದು ದೀಕ್ಷೆ. ಈ ಮನುಷ್ಯ ಹುಟ್ಟಿದ ಮೇಲೆ ಹಾಗೆ ಹೋದ್ರೆ ಅದಕ್ಕೆ ಬೆಲೆ ಇಲ್ಲ. ನಮ್ಮ ಶಾಸ್ತ್ರಿಗಳು ಹೇಳಿದರು, ಟಿಕೆಟ್ ಇರಲಿಲ್ಲ ಅಂದ್ರೆ ನಿಮ್ಗೆ ಯಾರಿಗೆ ಕರ್ಕೊಳ್ಳಲ್ಲ. ಸಿನಿಮಾ ಥಿಯೇಟರ್ದಾಗ ನಾ ಸಾವ್ಕಾರ ಏನ್ರಿ, ನಾ ಭಾಳ ದೊಡ್ಡ ಸಾವ್ಕಾರಿನಿ, ನಾ ಊರಾಗ ನಾ ಲೇನಾದೇನಿ ಮಾಡ್ತೀನಿ, ಸಾಲ ಕೊಟ್ಟೀನಿ, ನಾ ಈ ಊರಾಗೆ ನನ್ನ ಹೆಸರದ ಅಂದ್ರೆ ಕೊಡ್ತಾನ ಅವ? ಯಾರು ಟಿಕೆಟ್ ಚೆಕ್ ಮಾಡೋ ಹಿಂದೆ ಸುಮ್ಮ ಮನುಷ್ಯ ಇರ್ತಾನ, 100 ದೋಸೆ ಪಗಾರದಾಗ ಇರ್ತಾನ, ಗೇಟಿಗೆ ಕೂತಿರ್ತಾನೆ ಅಲ್ಲಿ. ಏಯ್ ಟಿಕೆಟ್ ಕೊಡು ಅಂತಾನ. ಏಯ್ ಇಲ್ರಿ ನಾ ಸಾವ್ಕಾರ ಇದ್ದೀನಿ, ನಾ ಟಿಕೆಟ್. ಏ ನಡಿ ಸಾವ್ಕಾರ ಏನು ನೀ ಯಾರು ಇರು ನಿನಗೇನು ಟಿಕೆಟ್ ತಾ ಅಂತಾನು. ಟಿಕೆಟ್ ಇರಲಿಲ್ಲ ಅಂದ್ರೆ ಒಳಗೆ ಬಿಡಂಗಿಲ್ಲ. ಹಂಗೆ ನೀವು ಟಿಕೆಟ್ ಅಂದ್ರೆ ಏನು? ಪರ್ಮಿಷನ್. ಯಾರ್ದು? ಗುರುವಿನ ಪರ್ಮಿಷನ್. ಲಿಂಗ ಕಟ್ಕೊಂಡು ನಿಮ್ಮ ಸತ್ತುಗಳೇ ನೋಡ್ರಿ, ನೀವು ಭಾಳ ತಲೆ ಹೆಣಕ್ಕೆ ಹೋಗ್ತೀರಿ ನೋಡಿರಿ, ನೋಡಿರಿಲ್ಲ? ಸತ್ತಾಗ ಏನು ಮಾಡ್ತಾರೆ ನೋಡಿರಿ ಇಲ್ಲ?
ಲಿಂಗಾಯತರು, ವೀರಶೈವ ಲಿಂಗಾಯತರು ಏನು ಮಾಡ್ತಾರಂದ್ರೆ ಎಲ್ಲ ಬಿಡ್ತಾರ, ಲಿಂಗಾದಲ್ಲಿ ನೋಡ್ಕೊಳ್ಳಾಗತ್ತಾರ. ಏ ಲಿಂಗಾಯತರೇ ಲಿಂಗ ಕಟ್ರಿ, ಕೊಟ್ಟ ರಟ್ಟಕರ್ ಕಟ್ರಿ, ಕೊಳ್ಳಾಗರ್ ಕಟ್ರಿ, ಮತ್ತು ಬಂಗಾರ ಬೆಳ್ಳಿ ಕಟ್ಟಂತಾರನ ಯಾರು? ಏನು ಕಟ್ಟನಂಗಿಲ್ಲ, ಏನು ಕಟ್ಟಂಗಿಲ್ಲ. ಅದೊಂದು ಸೀರೆ ಒಂದು ಚಲೋ ತವ್ರ ಮನೆ ತಂದಾರ ಅಂತ ಉಡಿಸ್ತಾರ. ಈ ಗಂಡಸರಿಗೆ ಮನ್ಯಾಗ ಗಂಡಸರು ಸತ್ರ ಅಂದ್ರೆ ಒಂದು ಮನ್ಯಾಗ ಒಂದು ಟ್ರಂಕಿನಂದು ಯಾವ್ದಾರು ಒಂದು ಹಳಿ ಬೀವ್ರು ಮಾಡಿದ್ದೊಂದು ದೋತ್ರ ಹಾರಕ್ಕೆ ಉಡಿಸ್ತಾರೆ. ಆಯ್ತು, ಮತ್ತು ಅದೊಂದೇ ಎರಡೇ ಎರಡು ಕೆಲಸ ಬಿಟ್ಟರೆ ಏನು ಇಲ್ಲ, ಏನೂ ಒಯ್ಯಂಗಿಲ್ಲ. ಮತ್ತು ತರ್ಲಕ್ಕೆ ಬಂದಿಲ್ಲ ಅಂದ್ರೆ ಬರಾಗೆ ಬತ್ಲ ಬಂದೀವಿ, ಮತ್ತು ಹೋಗಕ್ಕೆ ಹೆಂಗೆ ಒಯ್ಲಕ್ಕೆ ಬರ್ತದ? ಸುಮ್ಮ ಅನಿವಾರ್ಯ ಸೀರೆ ದೋತ್ರ ಉಡ್ಸ್ ಜಗತ್ತಕ್ಕೆ ಮರಿ ಮಾಡ್ಬೇಕಾಗ್ತದ ಇರ್ತಾರೆ. ಇವೆರಡೂ ಬಿಟ್ಟರೆ ಏನಿಲ್ಲ. ಗುರು ಕೊಟ್ಟ ಮಹಾಮಂತ್ರ, ಗುರು ಕೊಟ್ಟ ಲಿಂಗ, ಇವೆರಡೂ ಮಾತ್ರ ಒಯ್ಲಕ್ಕೆ ಸಾಧ್ಯ ಅದ. ಉಳಿದು ಏನೂ ಒಯ್ಲಕ್ಕೆ ಬರಂಗಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕು ಜೀವನದಾಗ. ಎರಡು, ಕಣ್ಣಿರ್ಲಕ್ಕಾಗಿ ಕಾಶಿ ಕೈಲಾಸ ನೋಡಬೇಕು, ಕಾಲಿರ್ಲಕ್ಕಾಗಿ ಯಾತ್ರಾ ಮಾಡಬೇಕು, ಕೈ ಇರ್ಲಕ್ಕಾಗಿ ದಾನ ಮಾಡಬೇಕು. ಅದಕ್ಕೆ ಬಸವಣ್ಣವರು ಒಂದು ಮಾತು ಮಡಿವಾಳ ನಿಜಗುಣರು ಹೇಳಿದರು, ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಂದ. ಹಣವಿದ್ದಾಗಲೇ ಭಕ್ತಿ, ರೊಕ್ಕ ಇರಲಿಲ್ಲ ಅಂದ್ರೆ ನಿಮ್ಗೆ ದಾನ ಕೊಡ್ಲಕ್ಕಾಗ್ತದ? ಇಲ್ಲ. ನೀವೇ ಬಡವರಿದ್ದೀರಿ, ನೀವೇ ಕೂಲಿ ಮಾಡಿ ನಾವೇ ಉಂಡು ಹೊಟ್ಟೆ ತುಂಬಿಸ್ಕೊಳ್ಳೋದೇ ಆಗಲ್ಲ ಅಂದ್ರೆ ಏ ದೇವಮ್ಮನ ಜಾತ್ರೆಗೆ ಒಂದು 10,000 ರೂಪಾಯಿ ಕೊಡಂದ್ರೆ ಕೊಡ್ಲಕ್ಕಾಗ್ತದ? ಇಲ್ಲ. ದೇವ್ರು ಕೊಟ್ಟಾಗ ಕೊಡ್ತೀನಪ್ಪ, ನನಗೆ ಕೊಟ್ಟಿಲ್ಲ ದೇವ್ರ ಅಂತೀವಿ. ಅದಕ್ಕೆ ಹಣವಿದ್ದಾಗಲೇ ಭಕ್ತಿ, ಗುಣವಿದ್ದಾಗಲೇ ಕೊಡುವಂಥ ಭಾವ ಇದ್ದಾಗ ಕೊಟ್ಟು ಬಿಡಬೇಕು ಅಂತ. ನೆಣವಿದ್ದಾಗಲೇ ಸೇವೆ, ಶರೀರ ಬೇಕಾದಷ್ಟು ದಷ್ಟಪಟ್ಟಿಟ್ಕೊಂಡು ಎಲ್ಲ ಇಟ್ಕೊಂಡು ಒಂದು ಗುರುವಿನ ಸೇವೆ ಮಾಡಲಿಲ್ಲ, ಸಮಾಜ ಸೇವೆ ಮಾಡಲಿಲ್ಲ, ಒಂದು ಒಳ್ಳೆಯದು ಮಾಡಲಿಲ್ಲ, ಒಂದು ಒಳ್ಳೆಯ ಸಹಾಯ ಸಹಕಾರ ಮಾಡಲಿಲ್ಲ, ಏನೂ ಮಾಡಲಾರ್ದೆ ಸುಮ್ಮನೆ ಕುಳುಬ ನೋಟಿದಂಗೆ ಸುಮ್ಮನೆ ಜೀವನ ಮಾಡಿಕೊಂಡು ಸತ್ತು ಹೋದ್ರೆ ಏನು ಪ್ರಯೋಜನ? ಏನು ಅರ್ಥ ಆದ ಬೆಲೆ ಏನದ ಅದಕ್ಕೆ? ಬೆಲೆ ಇಲ್ಲ. ಇವೆಲ್ಲ ನಡ್ಸ್ಕೊಂಡು ಹೋಗ್ತಕ್ಕಂಥ ಭಾವನೆಯನ್ನು ಲಿಂಗ ಇಲ್ದವ್ರು ಲಿಂಗ ಕಟ್ಕೋರಿ, ಪೂಜೆ ಮಾಡ್ಕೋರಿ, ಅದೇ ಲಿಂಗ ನಿಮಗೆ ಸತ್ತಾಗ ಬರ್ತದೆ. ಏನು ಕಾಳ ಬಿಡ್ತೀರಿ, ಜಗಲ್ಯಾಗ ಹೋಗಿದ್ ಬಿಡೋರು. ಇದು ಚಲೋದೊಂದು ಮೊಬೈಲ್ ಇಟ್ಕೋತೀರಿ, ಕೊಳ್ಳಾಗ ಒಂದು ಬಂಗಾರ ಸರ ಹಾಕೋತೀರಿ, ಒಂದು ಲಿಂಗ ಜಾತ್ ಮಂದಿ ನಾಚಿಗೆ ಬರ್ತದೆ. ಒಳಗೊಬ್ಬರು ಗಂಡಸರು ನೋಡ್ಬೇಕು ಮನ್ಯಾಗ, ಇಲ್ರಿ ನಾವು ಅಲ್ಲಿ ಇಲ್ಲಿ ತಿರ್ಗಾಡ್ತೀವಿ ಅಂತ. ಎಲ್ಲಿ ತಿರ್ಗಾಡ್? ದಾಬಾದಾಗ ತಿರ್ಗಾಡ್ತೀರಿ. ಅದಕ್ಕೆ ನಾ ಎಲ್ಲಿ ಇಲ್ಲಿ ತಿರ್ಗಾಡ್ತೀರ, ಲಿಂಗ ನಿಮ್ಗೇನು ಬ್ಯಾಡ ಅಂತದ ತಿರ್ಗಾಡಕ್ಕೆ? ಇಲ್ರಿ ಒಬ್ಬೊಬ್ರು ಕೇಳ್ರಿ, ಲಿಂಗ ಕಟ್ಕೋರಪ್ಪ ಹಂಗೆ ಏನು ಒಂದು ಮುಸಲ್ಮಾನ್ ಹುಡುಗಿತ್ತು ಅಂದ್ರೆ ಒಂದು 3 ವರ್ಷ 4 ವರ್ಷದಿಂದ ಇರ್ತದೆ, ಟೆಪ್ಪಿಗೆ ಹಾಕೊಂಡು ನಮಾಜ್ ಮಾಡ್ಲಕ್ಕೆ ಹೋಯ್ತಾರ. ನೀವು ಒಂದಿನ ಹೋಗಿ ದೇವ್ರ ಗುಡಿಯಾಗ ಹೋಗಿ ಶಿವಾಯ ನಮ್ಮಲ್ಲಿ ನೀವು ದೇವ್ರು ಕೊಟ್ಟ ಗುರು ಕೊಟ್ಟ ಮಂತ್ರ ಅಲ್ಲಿ ನೀವು ಒಂದಿನ ಕೂತು ಒಂದು ದೇವಸ್ಥಾನದಾಗ ಕೂತು ಚೆಂದಾಗಿ ಶಿವಾಲಯದಾಗ ಕೂತು ಮನೆ ಜಗಲಿ ಮುಂದೆ ಕೂತು ಲಿಂಗ ಹಿಡ್ಕೊಂಡು ಶಿವ ಶಿವ ಅಂತ ಒಂದಿನನೂ ಅಲ್ಲಿಲ್ಲ. ಓಡದೆ ಓಡದೆ ಬರದೆ ಬರದೆ ಹೋಗದೆ ಹೋಗದೆ ಏನು ಮಾಡಿರಿ, ಏನು ಕೆಲಸ, ಎಷ್ಟು ಮಾತಾಡಿರಿ. ಅದಕ್ಕೆ ಮಡಿವಾಳಪ್ಪ ಅಂದವ, ಒಮ್ಮನ್ ಜೋಳ ತಿಂದು ಇದು ಮುಕ್ಕುತ್ತೈತಿ, ನೆಲ ನೆಕ್ಕುತ್ತೈತಿ ಅಂದವ.
ಇದು ಸಣ್ಣ ತೂತ್ನ್ಯಾಗ, ಇದು ಸಣ್ಣ ತೂತದಿಲ್ಲ ಇಲ್ಲಿ, ತೂತ ಏಟದ ಲೆಕ್ಕ ಮಾಡ್ರಿ ಎಷ್ಟು ತಿಂದಿವಿ ಅನ್ನೋದು. ಶಾಸ್ತ್ರಿಗಳು ಅಮರೇಶ ಎಷ್ಟು ತಿಂದುದು ಇದು ಒಳಗೆ ತೂತ ಏಟದ ಇಟ್ಟೆ ನುಂಗ್ಯದ ಏಟು 100 ಚೀಲ ಜೋಳ ನುಂಗ್ಯದ ಒಳಗೆ. ನಾವು 10 ಚೀಲ ಜೋಳ ಇಟ್ಟಿವ್ರಿ ಕಲಾಸ್ಯಾಗ ಒಂದು ವರ್ಷನ್ಯಾಗ, ಎಷ್ಟು ತಿಂದದ ಇದು ಒಳಗೆ ಒಳಗೆ ಇಟ್ಟದನು ಇಲ್ಲ. ಎಷ್ಟು ತಿಂದು ಗಡಬಡಿಸ್ತದ ಹಗಲೆಲ್ಲ, ನೀರು ಕುಡಿಯುವ ರಾಟಿ ಇದಕ್ಕೆ ಮೊದಲೇ ಇಲ್ಲ ಅಂತ ಮಡಿವಾಳಪ್ಪ ಅಂದ. ಇಷ್ಟೆಲ್ಲ ತಿಂದದ ಮತ್ತೆ ಗಡಬಡಿಸ್ತದ, ಬೇಕು ಬೇಕು ನನಗೆ ಬೇಕು ನನಗೆ ಬೇಕು. ಎಷ್ಟು ತಿಂದದ ಲೆಕ್ಕ ಮಾಡ್ರಿ ನೀವು ಸಾಯಿದ್ರಾಗ ಎಷ್ಟು ಲೆಕ್ಕ ಹಚ್ಚಿಡ್ರಿ ನೋಡಮ್, ಎಷ್ಟು ತಿಂದಿರಿ ಅನ್ನೋದು KG ಲೆಕ್ಕ ಮಾಡ್ರಿ ನೋಡಮ್ಮ, ಗೊತ್ತೇ ಇಲ್ಲ ನಮಗೆ. ಮತ್ತು ಮಾತು ಎಷ್ಟು ಆಡೀವಿ, ಮಾತು ಎಷ್ಟು ಆಡೀವಿ ಗೊತ್ತದ? ಮುಂಜಾನೆ ಚಾಲೂ ಮಾಡಿದೆ ಅಂದ್ರೆ ಸಂಜೆತನ ಮಾತಾಡ್ತೀವಿ, ಅವು ಎದಕ್ಕೂ ಬರೋದು ಮಾತೇ ಅವ. ಒಂದು ಮಾತು ಲೆಕ್ಕಕ್ಕಿಲ್ದು ಯಾವ. ಮಡಿವಾಳಪ್ಪ ಮಾತಾಡ್ಯಾನ, ಅವು ವೇದವಾಕ್ಯಗ್ಯಾವ. ಬಸವಣ್ಣ ಮಾತಾಡ್ಯಾನ, ಅವು ಪ್ರಮಾದ ಜಗತ್ತಿಗೆ ಸಂದೇಶ ಕೊಡ್ತಕ್ಕಂಥ ವಚನಗಳಾಗ್ಯಾವ. ಮಹಾತ್ಮರು ಹೇಳ್ಯಾರ ನುಡಿಗಳು ಸತ್ಯ ಆಗ್ಯಾವ. ನಮ್ಮ ಮಾತು ಒಂದೂ ಸತ್ಯ ಇಲ್ಲ, ಒಂದೂ ಖರೆ ಇಲ್ಲ. ಇಷ್ಟು ಮಾತುಗಳು ಸುಳ್ಳೇ ಅದಾವ. ಇಷ್ಟೆಲ್ಲ ಮಾಡಿದ್ದೆಲ್ಲ ಸುಳ್ಳೇ ಸುಳ್ಳು, ನೀ ಮಾಡಿದ್ದೆಲ್ಲ ಸುಳ್ಳು ಅಂದ ಮಡಿವಾಳಪ್ಪ. ಎಷ್ಟು ಚಂದ ನೀನು ಬಾಜು ಎಂಥ ಜ್ಞಾನಿ ಮಡಿವಾಳಪ್ಪ, ನಮಗೆ ಗೊತ್ತಾಗಂಗಿಲ್ಲ. ಬಂಗಾರದ ಕಣಿಯದ ಮಡಿವಾಳಪ್ಪ. ಅವನ ನುಡಿಗಳು ಒಂದೊಂದು ಶಬ್ದಗಳು ನಾವು ಜೀವನದೊಳಗೆ ಬರೇ ಮಕ್ಕಳ ಕಡೆ ಓದಿಸ್ಕೊಂಡು ತಿಳ್ಕೊಂಡ್ರೆ ನಮ್ಮ ದಿಗ್ಭ್ರಮೆ ಆಗ್ತದೆ, ನಮ್ಮ ಮನುಷ್ಯನ ಮೈಲಿಗೆ ಹೋಗ್ತದ. ಅಂಥ ಅನುಭವದ ಕಣಿಯನ್ನು ನೀವು ಮಗ್ಗಲ್ದಾಗ ಇಟ್ಕೊಂಡು ಕುಂತೀರಲ್ಲ, ಇದು ಭಾಳ ದೊಡ್ಡ ನೀವು ಪುಣ್ಯ ಮಾಡಿರಿ ಅಂತ ಭಾವಿಸ್ಕೊಂಡು ಯತ್ನಾಳ ಭಕ್ತರು ನಾಳೆ ದಿನ ಮದುವೆ ಸಮಾರಂಭ. ಮದುವೆ ಅನ್ನೋದು ಜೀವನದೊಳಗೆ ಎರಡು ಸಂಗಾತಿಗಳು ಜಗಳಾಡ್ಲಕ್ಕಲ್ಲ. ನಾವು ಲಗ್ನ ಆದ ಮರ್ದನೇ ಒಂದು ವಾರದಾಗ, 2 ವಾರದಾಗ, ತಿಂಗಳದಾಗ, ವರ್ಷನ್ಯಾಗ ಜಗಳ ಚಾಲೂನಿ, ಜಗಳ ಚಾಲೂನಿ. ನ್ಯಾಯ ಹೋಯ್ತೆ, ಬಸಗೌಡ್ರ ಬಲ್ಲಿ ಹೋಯ್ತೆ, ಮಾತುಗೌಡನ ಬಲ್ಲಿ ಹೋಯ್ತೆ, ನ್ಯಾಯ ಚಾಲು ಅದೇವಿ. ಹೆಂಗೆ ಜಗಳ ನೋಡ್ಬೇಕು, ಜಗಳ ಹೆಂಗೆ ಚಾಲು ಆತಾವ. ಮದುವೆ ಆಗಾಗ ಎಷ್ಟು ಹಿಗ್ಗ. ಅದಕ್ಕೆ ಮಡಿವಾಳಪ್ಪ ಅಂದ ಒಂದೇ ಒಂದು ಮಾತು ಹೇಳ್ತೀನಿ. ಮಡಿವಾಳಪ್ಪ ಹೆಂಗಂದ, ತೆಲಿಗೆ ಏರಿತು ಹುಚ್ಚಪ್ಪ, ತೆಲಿಗೆ ಏರಿತು ಹುಚ್ಚಪ್ಪ, ಹುಚ್ಚು ಏರಿ ಇಳದ ಮೇಲೆ ಕುಂತ ತೆಪ್ಪ. ತೆಲಿಗೆ ಏರಿತು ಹುಚ್ಚಪ್ಪ, ಹುಚ್ಚು ತೆಲಿಗೆ ಏರಿ ಇಳದ ಮೇಲೆ ಕುಂತ ಅತ್ತೆಪ್ಪ. ಯಾಕಪ್ಪ ಏನು ಬೇಕಪ್ಪ, ನಿನ್ನ ಮನಸ್ಸಪ್ಪ ಇದು ಕನಸಪ್ಪ, ಕನಸಿನ ಪರಿ ಸಂಸಾರಪ್ಪ. ಹೇಳ್ದ ತೆಲಿಗೆ ಏರಿತು ಹುಚ್ಚಪ್ಪ. 21 ವರ್ಷದ ಹುಡುಗ ಕೇಳ್ರಿ, ನೀವು ಕಟ್ಟಿ ಮೇಲೆ ಕೂತಿರ್ತಾನಲ್ಲ ಮಾಸ್ಟರ್ ಕೂತಾರ ಇಲ್ಲಿ, ಸರ್ ಕೂತಾರ, ಏ ತಮ್ಮ ನಾ ಲಗ್ನ ಮಾಡ್ಕೊಂಡ್ರೆ ರಗಡಗ್ಯದು ನೀ ಬ್ಯಾಡೋ ಅಂದ. ಹಾಂ ಹೊಡೆದೇನ ಆರಾಮ, ಲಗ್ನ ಮಾಡ್ಕೊಂಡು ಚೈನಿ ಹೊಡೆದು ನನಗೆ ಬೇಡ ಬಡತ್ತಾನ ಅವ ಅಂತಾನ ಹುಡುಗ. ಈಗೇನು ಭಾಳ ದಿಮಾಕ್ ಮಾಡಿ ಹೇಳ್ತಿದ್ದಿ ಇಲ್ಲ, ಮತ್ತೆ ಇಷ್ಟನ ಹೇಳ್ಬೇಕು ಯಾಕೆ ಮಾಡ್ಕೊಂಡು ನೀ ಅಂತಾನವ. ಮತ್ತು ಒಂದು 2 ವರ್ಷ 3 ವರ್ಷ ಆದಗಳೇ ಸೊಕ ಹನುಮಂತಿಯವ್ರ ಗುಡಿಗೆ ಹೋತಾವ ಕೋದಿ. ಯಾಕೆ ಹೋತಾರ ಈ ಕಡೆ ಸೊಕ ಸೊಂಟಿದಲ್ಲಿ ಇಲ್ಲಿ ಅವ ಮುದುಕ್ ಮುಕ್ಕೊಂಡಿರ್ತಾವು ಈ ಊರಾಗ ಬೇಸರಾಗಿ ಶಾಸ್ತ್ರಗಳು ಬೇಯಿಸ್ಕೊಂಡು ಏನು ಕೆಲಸ ಇಲ್ಲದೆ ಅಲ್ಲಿ ಮುಕ್ಕೊಂಡಿರ್ತಾವೆ. ಹನುಮಂತರ ಗುಡಿನೇ ಅವ್ರಿಗೆ ವಿಧಾನಸೌಧ. ವಿಧಾನಸೌಧ ಅವ್ರಿಗೆ ಅಲ್ಲೇ ಮಾತು ಚರ್ಚೆ ನಡೆದಿರ್ತಾವ. ಒಂದು ಮುದುಕ ಈ ಮೂಲೆ ಮುಕ್ಕೊಂಡಿರ್ತದೆ, ಒಂದು ಮುದುಕ ಆ ಮೂಲೆ ಮುಕ್ಕೊಂಡಿರ್ತದೆ, ನಡ್ಬರಕ್ ಮುಕ್ಕೊಂಡಿರ್ತದೆ. ಮತ್ತೆ ಏನು ಗತಿ ಏನದ ಅದಂಥದ್ದು. ಈ ಸಣ್ಣಗೆ ಹೋಗಿ ಕೋದಿ ಒಗಿತಾನಲ್ಲಿ ಇಂದೊಂದು ಚಾಲನೆ ಯಾಕಲೇ ಈ ಕಡೆ ಬಂದಿಲ್ಲ ಅಂತಾನ ಮುದುಕವ. ಯೋ ಮತ್ತೆ ಅವನು ಲಗ್ನ ಮಾಡ್ಕೊಂಡು ಹೇಳ್ತಿ ಕಿರ್ಕಿರಿ ಭಾಳ ಮಾಡಕತ್ತಾಳ. ಮಕ್ಕನ ಯಾಕೆ ಮಾಡ್ಕೊಂಡೇನು, ನೀ ಮಾಡ್ಕೊಂಡಾಗೆ ನಾನು ಮಾಡ್ಕೊಂಡೀನಿ ಅಂತಾನ. ಮತ್ತೆ ಇಲ್ಲಿ ಯಾಕೆ ಬಂದೆ, ನೀ ಯಾಕೆ ಬಂದಿದ್ದಿ ಇಲ್ಲಿ ಅಂತಾನವ. ಅವ ಅಂತಾನೆ ಪಾರ ಅಂತದದು, ನೀ ಯಾಕೆ ಬಂದಿ ಅಲ್ಲಲ್ಲೇ ಸಣ್ಣ ಇದಿ ಲಗ್ನ ಮಾಡ್ಕೊಂಡಿದ್ದೆ 2-3 ವರ್ಷನಾಗ ಇಲ್ಲಿಗೆ ಬಂದೆಲ್ಲ ಅಂದ್ರು. ಏನು ಮಾಡಕ್ಕೆ ರೀ ಮತ್ತೆ ಮೊದಲು ಭಾಳ ಆರಾಮಿದ್ದೆ, ಸುಮ್ಮನೆ ಮಾಡ್ಕೊಂಡೆ. ಮಾಸ್ತರ್ ಹೇಳಿದರು ಬ್ಯಾಡ ಮಾಡ್ಕೋಬೇಡ ಮಾಡ್ಕೋಬೇಡ ಅಂತಂದ್ರು ಮಾಡ್ಕೊಂಡೆ, ಹೈರಾಣ ಬಿದ್ದಿನ ಹೋಪಂತದದು. ಅದಕ್ಕೆ ತೆಲಿಗೆ ಏರಿತ್ತು ಹುಚ್ಚಪ್ಪ, ಹುಚ್ಚೇರಿ ಮೇಲೆ ಎಳೆದ ಕುಂತತ್ಯಪ್ಪ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಇದು ಕನಸಿನ ಪರಿ ಸಂಸಾರಪ್ಪ ಅಂತ. ಇದನ್ನು ಕನಸಿನ ಸಂಸಾರದಂತ ತಿಳ್ಕೊಂಡು ಬದುಕ್ತೀವಲ್ಲ. ಶರಣರು ಹಂಗೆ ಮಾಡಲಿಲ್ಲ. ಮದುವೆ ಆದರೂ ಗೊತ್ತೇ ಆಗಲಿಲ್ಲ ಅವರು. ಹೆಂಡತಿ ಅನ್ನೋದು ಗೊತ್ತಿರಲಿಲ್ಲ, ಮಕ್ಕಳನ್ನು ಗೊತ್ತಿರಲಿಲ್ಲ, ಜಗತ್ತೇ ಅವರು ಭಗವಂತನ ಧ್ಯಾನನೇ, ಗುರುವಿನ ಧ್ಯಾನನೇ, ದಾಸೋಹ ಜ್ಞಾನ ಇತ್ತವ್ರಿಗೆ. ಬಂದವನಿಗೆ ಉಣಿಸ್ಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ಧ್ಯಾನ ಮಾಡಬೇಕು. ಗಂಡ ಹೆಂಡತಿ ಸೇವೆಯೊಳಗೆ ತಲ್ಲೀನರಾಗಿ ಗುರು ಸೇವೆ ಮಾಡಿ ಶ್ರೀಮಂತಿಕೆ ನೋಡಲಿಲ್ಲ, ಬಡತನ ನೋಡಲಿಲ್ಲ, ಅವರು ಬಂದದ್ದು ನೋಡಲಿಲ್ಲ, ಹೋದದ್ದು ನೋಡಲಿಲ್ಲ, ಗಳಿಸ್ಬೇಕಲ್ಲಿಲ್ಲ, ಶ್ರೀಮಂತಿಕೆ ನೋಡಲಿಲ್ಲ. ಈಗ ಎಷ್ಟು ಶರಣಬಸಪ್ಪನ ಮನೆ ಏಟದ್ ನೋಡಿದ್ವಿ, ಈಗ ಅದಕ್ಕೆ ಚಂದ ವೈಭವ ಮಾಡ್ರ, ಒಂದು 2 ಕೋಲಿ ಇದ್ದು ಅವು. ಅಂಥ ಶ್ರೀಮಂತ ಆದ ಇಡೀ 360 ಗುಡಿ ಅವನು, ಸಾವಿರಾರು ಕಡೆಗೆ ಪುರಾಣ ನಡೀತದ ಅವನು. ಅಂಥ ಸಂಪತ್ತನ್ನು ಗಳಿಸಿ ಕೊಟ್ಟು ಹೋಗ್ಯಾನ. ಅವತ್ತು ನಾಳೆ ಮದುವೆ ಆಗ್ತದ. ಯವ್ವ ಎಲ್ಲರೂ ಚೊಲ್ ಚೊಲ ಸೀರೆ ಉಟ್ಕೊಂಬರ್ರಿ, ಮನೆಗಿಟ್ಟು ನುಸಿ ಹತ್ತವ. ವರ್ಷಗೆ 2 ವರ್ಷಕ್ಕೆ 3 ವರ್ಷಕ್ಕೆ ಹಚ್ಕೊಂಡೆ ಅಂದ್ರೆ ತಾಳಲ್ಲವು. ಚಲೋ ಸೀರೆ ಉಟ್ಕೊಂಬರ್ರಿ ನಾಳೆಗೆ ವೈಭವದಿಂದ, ಬಂಗಾರ ಪಂಗಾರ ಹಾಕೊಂಬರ್ರಿ. ಹಾಂ, ಚಂದಾಗಿ ವೈಭವದಿಂದ ಶಿಸ್ತು ಬರ್ರಿ ನಾಳೆಗೆ.
ಮಲಮಕ್ಕ ಒಬ್ಬತ್ತಿಗೆ ಹೇಳ್ರಿ.
ಲಗ್ನಕ್ಕೆ ಹೆಂಗೆ ಬಂದೀರಿ? ನಮ್ದು ಎರಡು ಒಂದು ತಾಳಿ ಸಮಾನ ಒಂದು ಮೇಲ್ಗುಂಡೆ ಹಾಕೋ ಬಂದ್ರಂದ್ರೆ ನಾ ಗಪ್ಪನೆ ಕೂನ ಹಿಡ್ದೇ ಬಿಡ್ತೀನಿ. ಇವರು ಇಂಗ್ರೇಜಿಯವರು ಬಿಜಾಪುರ ಜಿಲ್ಲೆದವ್ರು ಹೊತ್ತು ಕೂನ ಹಿಡಿತೀನಿ. ನಮ್ಮ ಕಣ್ಣಿಗೆ ಬಂದಿರ್ತಾವ ಒಂದು ಒಡಕ್ ತಾಳಿ, ಒಂದು ಹರಕ್ ಸೀರೆ ಉಟ್ಕೊಂಡು ಬರ್ತಾವ ಇವು, ನಮ್ಮ ಕಡೆ ಇವತ್ತು ಗೊತ್ತಾತ್ ನಮ್ಗೆ. ಇಸು ಕಸ್ಕೊಂಡು ಕಳಿಸ್ತಾರೆ ಗಾಣದೇರಿ, ಏನು ಬಿಡಲ್ಲ ಇವು. ಚಂದಾಗಿ ನಮ್ಮವನು ಅದೇ ಊರಾಕಿನ 10 ತೊಲಿ ಬಂಗಾರ ಇತ್ತು ನಮ್ಮವನ ಕೊಳ್ಳಾಗ. ಆ ಕಡೆಯವರು ಇಷ್ಟ ಇರ್ತಾರ, ಅವ್ರು ರೊಕ್ಕ ಬಚ್ಚಿಟ್ಕೊಂಡು ಬಂಗಾರ ಮಾಡ್ಕೋತಾರ. ನಮ್ಮಲ್ಲಿ ಗಂಡಗಿಟ್ಟು ಕೊಟ್ಟಿಗೆ ಅವ ಅವು ಇಸ್ಪಟ್ ಹಾಕಲಕ್ಕ ಧಾರಾವಾಹಿ ಕುಡಿಯಲ್ಲ, ಕೊಟ್ಟಿಗೆ ಸುಮ್ ತಣ್ಣ ಕುಂದಿರ್ತಾವ ಇವು. ಏನ್ರಿ ಅವಕ್ಕಿಂತ ಹೆಚ್ಚಿಂದನು ಅಂತಾವ ಇವು. ಎಲ್ಲ ಇಟ್ಟು ಕೊಟ್ಟು ಕೈಯನ್ನು ಕಳ್ಕೊಂಡು ಸುಮ್ ಕುಂದ್ರೋದು. ಎಡ್ರ ಎಲ್ಲಿಗಾರು ಹೋಗ್ಬೇಕಾದ್ರೆ 10 ರೂಪಾಯಿ ಕೇಳೇ ಹೋಗ್ಬೇಕು ನೀವು. ಅವ್ರು ಏನು ಕೇಳಂಗಿಲ್ಲ ಹೆಣ್ಮಕ್ಳು. ಅವ್ರು ಭಾಳ ಎಲ್ಲ ಅವ್ರ ಬಲ್ಲಿ ರೊಕ್ಕ ಭಾಳ ಇರ್ತಾವೆ ಹೆಣ್ಮಕ್ಳು. ನೋಡ್ರಿ, ನಾನು ನೋಡ್ತೀನಿ, ನನಗೆ ಆ ಕಡೆ ಭಾಗದಾಗ ಓದ್ತಿರ್ತೀನಿ, ಎಲ್ಲ ಹೆಣ್ಮಕ್ಳು ಅಷ್ಟು ಶಿಸ್ತಿರ್ತಾರೆ. ಚಂದಾಗಿ ನೀವು ಒಂಜ ರೊಕ್ಕ ಪಕ್ಕ ಮಾಡ್ಕೊಂಡು ಬಂಗಾರ ಬೆಳ್ಳಿ ಮಾಡ್ಕೊಂಡು ರೊಕ್ಕ ಯಾರಿಗೆ ಕೇಳಾರ್ದಂಗೆ ಸ್ವತಂತ್ರವಾಗಿ ಇರ್ರಿ ಅಂತ ಭಾವಿಸ್ಕೊಂಡು ನೀವೆಲ್ಲ ನಾಳೆ ದಿನ ಭಾಳ ಉತ್ತಮವಾದಂಥ ಕಾರ್ಯಕ್ರಮ ನಡೀತದೆ. ಶರಣರ ಪುರಾಣದೊಳಗೆ ಅಲ್ಲಿ ಮದುವೆ ಹೆಂಗಾಯ್ತು ಅಳಗುಂಡಿಗ್ಯಾಗ, ಹಂಗೆ ನೀವು ಇಲ್ಲಿ ಯತ್ನಾಳ ಗ್ರಾಮದೊಳಗೆ ಮಾಡ್ತೀರಿ ಅಂತ ಭಾವಿಸ್ಕೊಂಡು ನನಗೆ ಬರೋಕ್ಕಾಗಲಿಲ್ಲ. ನಾ ಮೊನ್ನೆ ಪ್ರಾರಂಭಕ್ಕೆ ಇನ್ಮೇಲೆ ಕಾರ್ಯಕ್ರಮಕ್ಕೆ ಅವಾಗವಾಗ ಬರ್ತೀನಿ. ನನಗೂ ಮಡಿವಾಳಪ್ಪನು ಈಗ 4-5 ಪುರಾಣ ಭಿನ್ನಗಳು ಬಂದಾವ, ಆದ್ರೆ ಅಲ್ಲಿ ಅವ್ರಿಗೂ ಕೂಡ ವಿಸಿಟ್ ಕೊಡ್ಬೇಕು ನಾನು. ಆ ಕಾರ್ಯಕ್ರಮದ ಬಿಡುವು ಮಾಡಿಕೊಂಡು ಇನ್ನೊಂದು ಏನದ, ದೇವಿ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಮಾಡ್ಯಾರೆಲ್ಲ ನಮ್ಮ ಗ್ರಾಮಸ್ಥರು. ಆ ದೇವಿ ಗುಡಿ ಭಾಳ ಸುಂದರವಾಗಿ ಕಟ್ಟಬೇಕು ಅಂತ ಎಲ್ಲರೂ ನಿಮ್ಮ ಸಂಕಲ್ಪನೇ ಆ ದೇವರ ಸಂಕಲ್ಪ, ನೀವೆಲ್ಲರೂ ಅದಕ್ಕೆ ಕೈಗೂಡಿಸ್ಬೇಕು. ನಿಮ್ಮ ಶಕ್ತಾನುಸಾರ ದೇವರು ಕೊಟ್ಟದ್ದರೊಳಗೆ ಒಂದಿಷ್ಟು ದಾನ ಧರ್ಮ ಮಾಡಿ ಅದು ಗುಡಿಯನ್ನು ಕಟ್ಟಿದ್ರಿ ಅಂದ್ರೆ ನಿಮ್ಮದ್ರೊಳಗೆ ಅಲ್ಲಿ ಒಂದು ಉಳಿತದೆ, ನಿಮ್ಮ ಕೂನ ಉಳಿತದೆ. ನಾವು ಇದ್ರೇನು ಇರಲಿಲ್ಲ ಅಂದ್ರೇನು ಅದು ಕೂನ ಉಳಿತದೆ. ಇಲ್ಲಿ ಇದು ಅದು ದೇವ್ರು ಹೇಳ್ತಾನೆ ಇವ್ರದ್ದು ಇಷ್ಟು ಪಾಲ ಅದ ಇದ್ರಾಗಂತ. ಹಂಗೆ ನೀವೆಲ್ಲರೂ ಅದ್ರಾಗ ಕಟ್ಲಕ್ಕೆ ನಿಮ್ಮ ಶಕ್ತಿ ಅನುಸಾರವಾಗಿ ಆ ಗುಡಿ ಕಟ್ಲಕ್ಕೆ ದಾನ ಕೊಡ್ತೀರಿ ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮ ಭಾಳ ಸುಂದರವಾಗಿ ನಡ್ಲಕ್ಕೆ ನಿಮಗೇನು ನಾಳೆ ದಿನ ಯಾರ್ಯಾರು ಬಂದೀರಿ ಅವ್ರಿಗೆಲ್ಲರಿಗೆ ಟಿವಿಯಾಗ ಹೋಗಿಬಿಡ್ತದೆ. ನಮ್ಮ ಅಂಬರೀಷ್ ಸುಬೇದಾರ್ ಅವರು ಈಗ ಬಿಡ್ತಾರೆ ಎಲ್ಲ ಕಡೆಗೆ. ನಿಮ್ಮ ಬೀಗರು ನೋಡ್ತಾರೆ, ನಿಮ್ಮ ಮನ್ಯಾಗ ಎಲ್ಲ ನಿಮ್ಮ ಮನ್ಯಾಗ ಬೀಗರು ಬಿದ್ದರು ಅಲ್ಲೆಲ್ಲಿ ಹರಲು ನೋಡ್ತಾರೆ ಅವರು. ಮೊಬೈಲ್ನಾಗ ನೋಡೋರು, ಏನೇ ಪುರಾಣ ನಡೆದದ ಯತ್ನಾಳದಾಗ ಭಾರಿ ನಡೆದದ ಪುರಾಣದಾಗ ಕೂತಿರಲ್ಲ ನೀವು ಅಂತ ನಾಳೆ ಫೋನ್ ಬರ್ತಾವೆ ನೋಡ್ರಿ ನೀವು. ನೀವು ಹಂಗೆ ನಾಳೆ ಕಾರ್ಯಕ್ರಮಕ್ಕೆ ಭಾಳ ವೈಭವದಿಂದ ಲಗ್ನ ಬರಬೇಕು, ಓಡಾಡಬೇಕು. ನಾಳೆಗೆ ದಾಸ್ ಪ್ರಸಾದ ಏನು ಮಾಡಕತ್ತಾರೆ, ಯಾರು ಮಾಡ್ತಾರೆ? ಚಿದಾನಂದನು ಲಕ್ಷ್ಮಣ ನಾಯ್ಕೋಡಿ ಏನು ಮಾಡಕತ್ತಾರೆ? ಅಲಿಗಡ ಬಿಡಿಸ್ತಾನೆ, ಅಲಿಗಡ. ಆವಾಗ ಲಗ್ನಕ್ಕೆ ಹೋದಿದ್ದೇವೆ ನಾವು ಸಣ್ಣವರಿದ್ದಾಗ, ಇಟ್ಟಿಟ್ಟು ದಪ್ಪ ಹಲಿಗಡಬ ಅವು ಏನ ಸಕ್ರೆ ಇದ್ರ ಸಕ್ರೆ ಕೆಂಪು ಸಕ್ರೆ ಕೊಡ್ತಿದ್ರು. ಕೆಂಪು ಸಕ್ರೆ ಇಟ್ಟು ದಪ್ಪ ನಾಲಿಗೆ ಹಂಗೆ ಇದ್ದಂಗೆ ಹಂಗೆ ಅವಾಗ ಕೊಡ್ತಿದ್ರು ಅವಾಗ. ಈಗೆಲ್ಲ ಎಲ್ಲ ಜಗತ್ತು ಮುಳುಗೋಯ್ತದು. ಅವಾಗ ಉಂಡೀವಿ ನಾವು ಸಣ್ಣವರಿದ್ದಾಗ ಒಂದು 5, 6, 7 ವರ್ಷನಾಗಿದ್ದಾಗ. ಈಗಂತ್ರ ಅದು ಹೋಗೇ ಬಿಟ್ಟದ. ನಾಳೆ ಶಿರನ್ನ ಮಾಡ್ತಾರತ್ತ, ಶಿರ ಅನ್ನೋದಕ್ಕಿಂತ ಬೂಂದೆ ಅನ್ನ ಮಾಡ್ರೆ ಚಲೋ ಆತಿತ್ತಲ್ಲ.
ಬೋಂದೆನ ತಂದ್ಬಿಡು ಸುಮ್ ಎಡ್ರ ಮ್ಯಾಗ ಕೊಡ್ತಾರೆ ಹೈರಾಣ ಅಲ್ಲಾರ್ದಂಗೆ. ಬೋಂದೆ ಅನ್ನ ಸಾರ ಚಲೋತ್ನೆ ಸಾರು ಮಾಡ್ರಿ, ಬೋಂದೆ ಅನ್ನ ಸಾರ ಉಂಡಿಕೆ ಹೋತಾರ ಲಗ್ನ ಮಾಡಿ. ನಾಳೆಗೆ ಒಳ್ಳೆ ಕಾರ್ಯಕ್ರಮ ನಡೀತದ. ಒಂದು ಹೆಣ್ಣವರು ಗಣ್ಣವರಾಗಿ ಕಾರ್ಯಕ್ರಮ ಭಾಳ ಬಾಜಿ ತರ್ಸ್ರಿ ನಾಳೆಗೆ. ಇವು ಡಬ್ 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 ಬಡೇ ಬೇಡ. ನನಗೆ ಎಷ್ಟು ಬೇಸರ ಆಗ್ತದ. ಡೋಲಪಾಲ ತರಬೇಡ್ರಿ, ಬಾಜಿ ತೊಂಬ್ರಿ ಬಾಜಿ. ಅವು ನಮ್ಮ ಮನ್ಯಾಗ ಕಾರಣದಪ್ಪ ಅನ್ನಿಸ್ತದ. ಇವು ಬರೆದ್ರ ಇವು ಏನು ಡ್ಯಾನ್ಸ್ ಮಾಡ್ತಾರ ಅನ್ನಂಗೆ ಆಗ್ತದ ಅದು. ಅಂಥವು ಬಾಜಿ ತೊಂಬರ್ರಿ ನಾಳೆಗೆ. ಭಾಳ ಊರಾಗ ಎಲ್ಲ ತಾಯಂದಿರು ನಾಳೆಗೆ ಮನೆಗೆ ಒಬ್ಬೊಬ್ರಲ್ಲ, ಇಷ್ಟು ಮನೆಯವ್ರು ಎಲ್ಲರೂ ಬರ್ಬೇಕು ಇಲ್ಲಿ. ನಾಳೆಗೆ ಫುಲ್ ತುಂಬಬೇಕು. ನನಗೆ ನೋಡಿ ಜಗತ್ತೇ ಒಂದು ನನಗೆ ಎರಡು ನೆನಪದು. ಜಗತ್ತದೊಳಗೆ ಒಂದು ಸಂದೇಶ ಕೊಟ್ಟಿದ್ದು ಏನು ಏನು ಬಂದಿತ್ತು ರೀ ನಮ್ಗೆ ದೊಡ್ಡ ಜಗತ್ತಕ್ಕೆ ಏನು ಬಂದಿತ್ತು? ಕೊರೋನಾ. ಕೊರೋನಾ ಇಡೀ ಜಗತ್ತು ಬಂದ್ ಮಾಡ್ತು. ಒಂದು ರಸ್ತೆದಾಗ ಒಂದು ನಾಯಿ ಹತ್ತಿರ್ಗಾಡ್ಲಾರ್ದಷ್ಟು ಎಲ್ಲ ಬಾಂಬೆ ಅವು ಕೋಟಿ ಕೋಟಿ ಜನ ತಿರ್ಗಾಡೋಂಥದ್ದು ಮನೆ ಗಪ್ ಸುಪ್ ಕೂತಿತ್ತು ಮಂದಿ ಹಂಚಿ. ಇವತ್ತು ಅದೇ ಸುನಾಮಿ ಟೈಪೇ ಇವತ್ತು ಕುಂಭಮೇಳದಾಗ ನೋಡಿ 40 ಕೋಟಿ ಜನ ಬರ್ಬೇಕಾದ್ರೆ ಸುಮ್ಮನೆ ಅಮೇರಿಕದಾಗಾರ 40 ಕೋಟಿ ಜನ, ಇಡೀ ಅಮೇರಿಕ ದೇಶದೊಳಗಾರ ಅಷ್ಟು ಜನ ಕುಂಭಮೇಳಕ್ಕೆ ಬಂದಾರ ನಮ್ಮ ದೇಶದಾಗ. ನಮ್ಮ ದೇಶದಾಗ 140 ಕೋಟಿ ಜನ, 140 ಕೋಟಿ ಜನದೊಳಗೆ 40 ಕೋಟಿ ಜನ ಬಂದಾರ. ಉಳಿದವ್ರ ಮಕ್ಕಳು, ಮುರುಕರು, ವಯಸ್ಸಾದವರು, ಎಲ್ಲ ನೆಲ ಹಿಡಿದವರು ಬಿಟ್ಟು 40 ಕೋಟಿ ಜನ ಬಂದಾರಂದ್ರೆ ಹೆಣ್ಮಕ್ಳೇ ಬಂದಾರ. ಬಾ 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 ಬಾ, ಅಲ್ಲಿ ನೋಡ್ಬೇಕು 90% ಹೆಣ್ಮಕ್ಳು ಯಾರ, ಅಷ್ಟು ತಾಯಂದಿರು ಬಂದಾರ. ನಿನ್ನೆ ನೋಡ್ತೀನಿ ಗಂಟು ಹೊತ್ಕೊಂಡು ಗಂಟು ಹೊತ್ಕೊಂಡು ಗಂಟು ಹೊತ್ಕೊಂಡು ಕೈ ಚೀಲ ತಲೆ ಮೇಲೆ ಇಟ್ಕೊಂಡು ಆ ಕಡೆ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ವೆಸ್ಟ್ ಬೆಂಗಾಲ ನಾವು ನೋಡ್ತೀವಿ. ಅಲ್ಲಿ ಜನರದು ಕಾರುಗಳ ಮೇಲೆ ಬರೆದಿರ್ತಾರೆ ವೆಸ್ಟ್ ತಮಿಳ್ನಾಡು, ಎಲ್ಲ ಇಡೀ ಭಾರತ ದೇಶ ಅಲ್ಲ ಹೊರಗಿನ ದೇಶದವರು ಕೂಡ ನಿನ್ನೆ ಕುಂಭಮೇಳದಾಗ ನಾವು ನೋಡೀನಿ, ಅಷ್ಟು ಜನರು ನೋಡೀನಿ. ಏನು ಜನ, ಏನು ಸುದ್ದಿ. ನಾ ಇನ್ನೊಂದು ಗಾಬರಿ ಆಗ್ಯದಂದ್ರೆ, ನನಗೆ ವಿಚಿತ್ರ ಆಗ್ಯದಂದ್ರೆ, ಒಟ್ಟು ಅದ್ಭುತ ಅಂದ್ರೆ ಒಂದು ಕಳುವಾಗಿಲ್ಲ ಅಲ್ಲಿ, ಒಂದೇ ಒಂದು ಚಪ್ಪಲ್ ಕಳು ಮಾಡಿಲ್ಲ ಅಲ್ಲಿ. ಒಂದು ವಿಶ್ವನಾಥನ ದರ್ಶನಕ್ಕೆ ಹೋಗೋ ಹೊತ್ತಿಗೆ ಬಸ್ಕೊಡ್ರಿ ಒಂದೊಂದು ಲಾರಿ ಚಪ್ಪಲ್ ಬಿದ್ದವು, ಬಿಟ್ಟು ಹೋಗ್ಯಾರ, ಒಂದು ಚಪ್ಪಲ್ ಕಳೆದಿಲ್ಲ. ಮತ್ತು ಒಬ್ಬರು ಮೊಬೈಲ್ ಹೋಗಿಲ್ಲ. ನಾವು ಮೊಬೈಲ್ಗಳೆಲ್ಲ ಬಗ್ಗಲ್ದಾಗ ಇಟ್ಕೊಂಡು ತಿರ್ಗಾಡಿವಿ. ಇಂಥವ್ರೇ ಒಬ್ಬರೇ ಮೊಬೈಲ್ ಕಳೆದದ, ನಾನು ರೊಕ್ಕ ಕಳೆದದ, ಅಷ್ಟು ಜನ ಹೊಸ್ತಾಡಿ ತಿರ್ಗಾಡ್ತಿದ್ರು, ಒಂದು ಕಳುವು ಮಾಡಿಲ್ಲಲ್ರಿ. ಎಂಥ ಲೀಲಾ ಅದ. ನಮ್ಮಲ್ಲಿ ಒಂದು ಸಣ್ಣದೊಂದು ಜಾತ್ರೆ ಇರ್ತದ, 10 ಮಂದಿ ಕಳುವು ಮಾಡಿರ್ತಾರೆ. ಚಲೋ ಚಲೋ ಚಪ್ಪಲ್ ಹಾಕೊಂಡು ಹೋಗ್ತಾವ ಹಳೆ ಬಿಟ್ಟು. ಇವು ಕರ್ಮ ಅದ, ಇವಕ್ಕ ಕರ್ಮ ಬಂದದ, ಇವಕ್ಕ ಹೋಗೋದು ಚಪ್ಪಲ್ ಮುಂದೆ ಚಪ್ಪಲ್ ಕಾಯ್ತಾವ ಮುಂದೆ ಮುಂದಿನ ಜನ್ಮದಾಗ.
ಮಾತು ಬರೋರು ಬಂದಾರ, ಮಾತು ಬರಲಾರ್ದವ್ರು ಬಂದಾರ, ಏನೂ ತಿಳಿಲಾರ್ದವ್ರು ಬಂದಾರ, ಮುಗ್ಧರು ಬಂದಾರ, ಎಲ್ಲರೂ ಬಂದಾರ. ಒಂದೇ ಒಂದು ಕಳವಾಗಿಲ್ಲ. ಯಾವ ಓಣ್ಯಾಗ ಹೋತಿ, ಯಾವ ಕೇರ್ಯಾಗ ಹೋತಿದಿ, ಯಾಕಡೆ ಹೋತಿದಿ, ಲಕ್ಷ ಲಕ್ಷ ಜನ. ಆ ಜನರದೊಳಗೆ ಒಬ್ಬರು ಒಂದು ಕಳವು ಮಾಡಿಲ್ಲಲ್ರಿ. ಅದು ಭಾಳ ವಿಚಿತ್ರ ಅನಿಸ್ತು ನನ್ನ ನಿಜವಾಗಿ ಪರಮಾತ್ಮ ಅಲ್ಲಿ ಕಾಶಿ ಒಳಗೆ ಅದಾನ ಅಂತ ಅನಿಸ್ತು ನನಗೆ. ಕಾಶಿ ಅಂದ್ರೆ ಕೈಲಾಸ, ಪರಮಾತ್ಮ ಬಲ್ಲಿ ವಾಸ ಮಾಡ್ಯಾನ ಅಂತ ಕೈಲಾಸ ನೋಡ್ರಿ ನೀವು ಒಂದ್ಸಲ. ಒಂದ್ಸಲ ಕಾಶಿಗೆ ಹೋಗ್ರಿ ನೀವು ಜೀವನದೊಳಗೆ, ಸಾಕು, ಏನೂ ಗಳಿಸೋದು ಬೇಡ ನೀವು. ಕಾಶಿಗೆ ಹೋಗಿ ನೋಡ್ಕೊಂಬಂದ್ರೆಲ್ಲ ನೀವು ಮುಕ್ತ್ರಿ. ಅಂತ ಕಾಶಿಯನ್ನು ನೋಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.